ಏ ಹಾ ಓಹೋ ಹೋ ಹೋ ಹೂವು ಮುಳ್ಳು ಜೋಡಿ ಬ್ರಹ್ಮ ಹಾಕಿದ ಗಂಟನು, ಗುಲಾಬಿ ಹೂವೇ ನೀನು ಜೊತೆ ಇರುವ ಮುಳ್ಳೇ ನಾನು. ಹೂವು ಮುಳ್ಳು ಜೋಡಿ ಬ್ರಹ್ಮ ಹಾಕಿದ ಗಂಟನು, ಗುಲಾಬಿ ಹೂವೇ ನೀನು ಜೊತೆ ಇರುವ ಮುಳ್ಳೇ ನಾನು. ಕಬ್ಬಿನ ಸಿಹಿಯು ಕಬ್ಬಿಗೆ ತಿಳಿಯದು, ಗಂಧದ ಮರವು ಪರಿಮಳ ಅರಿಯದು, ಕಬ್ಬಿಣ ಬೆಂಕಿಗೆ ಸಿಕ್ಕದೆ ಬಾಗದು, ಗಂಧವು ತೇಯದೆ ಪರಿಮಳ ಬೀರದು. ಕಲಿಯುವ ಆಸೆ ತುಂಬಿರಬೇಕು, ಪಾಠವ ಕಲಿಸೋ ಗುರು ಇರಬೇಕು. ಹೂವು ಮುಳ್ಳು ಜೋಡಿ ಬ್ರಹ್ಮ ಹಾಕಿದ ಗಂಟನು, ಮುಳ್ಳೆಂಬ ಭಾವನೆ ನೀಗಿ ಹೂವಾಗಬೇಕು ನೀನು. ಭೂಮಿಗೆ ಆಕಾಶ ಸೇರುವ ಬಯಕೆ, ಬಾಳಲಿ ಎಂದಿಗೂ ಫಲಿಸದ ಹರಕೆ. ಭೂರಮೆ ಗಂಧದ ಆಶುಭ ಘಳಿಗೆ, ಭೂಮಿಯ ಚುಂಬಿಸಿ ಬಾಗಿದೆ ಗಗನ. ಕಣ್ಣಿಗೆ ಕಾಣುವ ಭ್ರಮೆಯಿದು ನೋಡು, ನಿತ್ಯ ವಿನೂತನ ಒಲವಿನ ಹಾಡು. ಹೂವು ಮುಳ್ಳು ಜೋಡಿ ಬ್ರಹ್ಮ ಹಾಕಿದ ಗಂಟನು, ಮುಳ್ಳೆಂಬ ಭಾವನೆ ನೀಗಿ ಹೂವಾಗಬೇಕು ನೀನು. ಹೊಳೆಯುವ ವಜ್ರಕ್ಕೆ ತಾಮ್ರದ ಜೊತೆಯು, ಕಲೆಯನು ನೀಗುವ ಕಹಿ ಕಹಿ ಕತೆಯು. ಇರುಳನ್ನು ಕಳೆಯಲು ಭುವಿಯಲ್ಲಿ ಬೆಳಕಿದೆ, ಗುಣಕ್ಕೆ ವಜ್ರದ ಕಾಂತಿಯ ಹೊಳಪಿದೆ. ನೋಡುವ ಕಣ್ಣಲ್ಲಿ ತುಂಬಿದೆ ಅಂದ, ಒಬ್ಬರನ್ನೊಬ್ಬರು ಅರಿತರೆ ಚಂದ. ಹೂವು ಮುಳ್ಳು ಜೋಡಿ ಬ್ರಹ್ಮ ಹಾಕಿದ ಗಂಟನು, ಗುಲಾಬಿ ಹೂವೇ ನೀನು ಜೊತೆ ಇರುವ ಮುಳ್ಳೇ ನಾನು. ಹೂವು ಮುಳ್ಳು ಜೋಡಿ ಬ್ರಹ್ಮ ಹಾಕಿದ ಗಂಟನು, ಮುಳ್ಳೆಂಬ ಭಾವನೆ ನೀಗಿ ಹೂವಾಗಬೇಕು ನೀನು. ಲಾ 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 ಲಾ. ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ನಾನು ಹುಲಿ ಹೆಜ್ಜೆ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ಕೂಡ ತಾಳ ರಾಗ ಎಲ್ಲಿ ತಪ್ಪಿದೆ ಅಂತ ನನಗೆ ಗೊತ್ತಿಲ್ಲ. ವಿಷ್ಣುವರ್ಧನ್ ಸರ್ ನನ್ನ ಫೇವ್ರೆಟ್ ಹೀರೋನ ಈ ಸಿನಿಮಾ ಹಾಡಲ್ಲಿ, ಈ ಸಿನಿಮಾದಲ್ಲಿ ಬರುವಂಥ ಎಲ್ಲ ಹಾಡುಗಳು ನನಗಿಷ್ಟ. ಅದರಲ್ಲೂ ಇದಂತೂ ತುಂಬಾ ಇಷ್ಟ. ಎಷ್ಟು ಸಲ ನೋಡಿದ್ದೀನೋ, ಎಷ್ಟು ಸಲ ಕೇಳಿದ್ದೀನೋ ಗೊತ್ತಿಲ್ಲ. ಹಾಗಾಗಿ ಈ ಹಾಡನ್ನು ಯಾಕೆ ನಾನು ನಿಮ್ಮ ಎದುರಿಗೆ ಹಾಡಬಾರ್ದು ಅಂತ ತಿಳ್ಕೊಂಡು ಹಾಡಿದ್ದೇನೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಹಾಕಿ. ಹಾಗೆ ಈ ಈ ಹಾಡು ಯಾರಿಗೆಲ್ಲ ಇಷ್ಟ, ಈ ಸಿನಿಮಾ ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ಕಮೆಂಟ್ ಹಾಕಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ಈ ಸಿನಿಮಾದ ಮತ್ತೊಂದು ಯಾವ ಹಾಡನ್ನು ಹಾಡ್ತೇನೆ ಏನೋ ಗೊತ್ತಿಲ್ಲ. ಓಕೆ, ಈ ಸಿನಿಮಾ ಹಾಡು ನಿಮಗೆಲ್ಲ ಇಷ್ಟ ಆದರೆ, ಈ ಹಾಡು ನನ್ನ ಧ್ವನಿಯಲ್ಲಿ ಕೇಳಿದ್ದು ನಿಮಗೆಲ್ಲ ಇಷ್ಟ ಅಂತಾದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ, ಈ ಹಾಡನ್ನು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.